ಕೆಳಗೆ ಕೊಟ್ಟಿರುವ ಸಂಯುಕ್ತಾಕ್ಷರಗಳನ್ನ ಸಜಾತೀಯ ವಿಜಾತೀಯ ಸಂಯುಕ್ತಾಕ್ಷರಗಳನ್ನಾಗಿ ವಿಂಗಡಿಸಿ ಬರೆಯಿರಿ ಅಂತಿದೆ. ಸಜಾತೀಯ ಒತ್ತಕ್ಷರ ಅಂದ್ರೆ ನೋಡಿ, ಈಗ ಮೂಲ ವ್ಯಂಜನಾಕ್ಷರಕ್ಕೆ ಅದರದ್ದೇ ಆದ ಒತ್ತಕ್ಷರ ಬಂದ್ರೆ ಅದು ಸಜಾತೀಯ ಒತ್ತಕ್ಷರ ಅಂತ ಕರಿತೀವಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ವಿಜಾತೀಯಗೆ ಮೂಲ ವ್ಯಂಜನಾಕ್ಷರಕ್ಕೆ ಬೇರೊಂದು ವ್ಯಂಜನದ ಒತ್ತಕ್ಷರ ಬಂದ್ರೆ ಅದನ್ನ ವಿಜಾತೀಯ ಒತ್ತಕ್ಷರ ಅಂತ ಕರಿತೀವಿ. ಈಗ ವಿಂಗಡಣೆ ಮಾಡೋಣ. ಇದು ಸಜಾತೀಯ ಒತ್ತಕ್ಷರ ಆಯ್ತು. ಹಾಗೆ ಇದು ವಿಜಾತೀಯ ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಆಯ್ತು. ನೋಡಿ, ಇಲ್ಲಿಗೆ ಸಾಗೆ ತಾವತ್ತು ರಾವತ್ತಿರೋದ್ರಿಂದ ಇದು ವಿಜಾತೀಯ ಒತ್ತಕ್ಷರ. ಹಾಗೆ ಇಲ್ಲಿ ಮಾಗೆ ಮಾವತ್ತಕ್ಷರನೇ ಇರೋದ್ರಿಂದ ಇದು ಸಜಾತೀಯ ಒತ್ತಕ್ಷರ. ಇಲ್ಲೂ ಕೂಡ ಜಾಗೆ ಜಾವತ್ತಕ್ಷರ ಇರೋದ್ರಿಂದ ಸಜಾತೀಯ ಒತ್ತಕ್ಷರ. ಇಲ್ಲಿ ನೋಡಿ, ಸಾಗೆ ತಾವತ್ತಕ್ಷರ ಬಂದಿರೋದ್ರಿಂದ.